ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2023ನೇ ಸಾಲಿನ ಪ್ರಮುಖ ಶಿಖರ ಸಮ್ಮೇಳನಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಜನವರಿ 2023ರಿಂದ ಡಿಸೆಂಬರ್ 2023ರವರೆಗೆ ನಡೆದಂತಹ ಪ್ರಮುಖ ಶಿಖರ ಸಮ್ಮೇಳನಗಳ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡೋಣ. ಇದೊಂದು ಟ್ರೆಂಡಿಂಗ್ ಟಾಪಿಕ್ ಆಗಿದ್ದು ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸಂಯುಕ್ತ ರಾಷ್ಟ್ರ ಸಂಘದ ಜಲವಾಯು ಪರಿವರ್ತನಾ ಸಮ್ಮೇಳನ 2023, ಸಂಯುಕ್ತ ರಾಷ್ಟ್ರ ಸಂಘ ಯುನೈಟೆಡ್ ನೇಷನ್ಸ್ನ ಜಲವಾಯು ಪರಿವರ್ತನಾ ಸಮ್ಮೇಳನ 2023ರನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ದುಬೈನಲ್ಲಿ ಆಯೋಜಿಸಲಾಗಿತ್ತು. ದುಬೈ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿ ಬರುತ್ತೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದೇಶದಲ್ಲಿ ಬರುವಂಥ ದುಬೈಯಲ್ಲಿ ಸಂಯುಕ್ತ ರಾಷ್ಟ್ರ ಸಂಘದ ಜಲವಾಯು ಪರಿವರ್ತನಾ ಸಮ್ಮೇಳನ 2023ರನ್ನು ಆಯೋಜಿಸಲಾಗಿತ್ತು. ಇದನ್ನು COP 28 ಅಂತ ಕೂಡ ಕರೀತಾರೆ, ನೆನಪಿರಲಿ, COP 28 ಅಂತ ಹೇಳಿ ಕೂಡ ಕರೀತಾರೆ ಈ ಒಂದು ಜಲವಾಯು ಪರಿವರ್ತನಾ ಸಮ್ಮೇಳನವನ್ನು. ಇದರ ಅಧ್ಯಕ್ಷತೆಯನ್ನು ವಹಿಸಿದ್ದು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಾಜರಾಗಿರುವಂತಹ ಸುಲ್ತಾನ್ ಅಹಮದ್ ಅಲ್ ಜಾಬೇದ. ಸುಲ್ತಾನ್ ಅಹಮದ್ ಅಲ್ ಜಾಬೇದ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ಸೊ ಇದು ನಡೆದಿದ್ದು ದುಬೈಯಲ್ಲಿ. Option D is the right answer. 2023ನೇ ಸಾಲಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸುರಕ್ಷಾ ಶಿಖರ ಸಮ್ಮೇಳನ ಯಾವ ದೇಶ ನಡೆಸ್ಕೊಡ್ತು? ಸರಿಯಾದ ಉತ್ತರ ಬ್ರಿಟನ್ ನಡೆಸ್ಕೊಡ್ತು. Option B is the right answer. So ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸುರಕ್ಷಾ ಶಿಖರ ಸಮ್ಮೇಳನದಲ್ಲಿ ಭಾರತವನ್ನ ರೆಪ್ರೆಸೆಂಟ್ ಮಾಡಿದ್ದು, ಭಾರತದಿಂದ ಹೋಗಿರುವಂಥ ಟೀಮ್ನ ಅಧ್ಯಕ್ಷತೆಯನ್ನು ಲೀಡ್ ವಹಿಸಿದ್ದು ಯಾರು ಕೇಳಿದ್ರೆ ರಾಜೀವ್ ಚಂದ್ರಶೇಖರ್. ಕೇಂದ್ರ ಮಂತ್ರಿ ರಾಜೀವ್ ಚಂದ್ರಶೇಖರ್ ಅವರು ಭಾರತದ ಪರವಾಗಿ ಅಧ್ಯಕ್ಷತೆಯನ್ನು ವಹಿಸಿದ್ರು. 91ನೇ ಇಂಟರ್ಪೋಲ್ ಮಹಾಸಭಾ 2023ರನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಆಸ್ಟ್ರಿಯಾದ ರಾಜಧಾನಿ ವಿಯೆನ್ನಾದಲ್ಲಿ, ಆಸ್ಟ್ರಿಯಾದ ವಿಯೆನ್ನಾದಲ್ಲಿ ಆಯೋಜನೆ ಮಾಡಲಾಗಿತ್ತು, ವಿಯೆನ್ನಾದಲ್ಲಿ. ಇನ್ನು ಈ ಇಂಟರ್ಪೋಲ್ನ ಅಧ್ಯಕ್ಷರು ಯಾರು ಕೇಳಿದ್ರೆ, ಪ್ರಸ್ತುತ ಇಂಟರ್ಪೋಲ್ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಮಹಮ್ಮದ್ ನಾಸರ್ ಅಲ್ ರೈಸಿ ಅಂತೇಳಿ. ಮಹಮ್ಮದ್ ನಾಸರ್ ಅಲ್ ರೈಸಿ, ಈ ಅಂಶ ಕೂಡ ಗೊತ್ತಿರಲಿ. ಆರನೇ International Solar Alliance, sixth International Solar Alliance ಎಲ್ಲಿ ನಡೀತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಭಾರತದ ಭಾರತ ಮಂಟಪಂನಲ್ಲಿ ನಡೀತು. ಸೊ ಈ ಭಾರತ ಮಂಟಪಂ ಎಲ್ಲಿದೆ ಕೇಳಿದ್ರೆ ನವದೆಹಲಿಯಲ್ಲಿದೆ, ನವದೆಹಲಿಯಲ್ಲಿದೆ. ಇದರ ಅಧ್ಯಕ್ಷತೆ ವಹಿಸಿದ್ದು ಭಾರತದ RK ಸಿಂಹ ಅವರು.
ಭಾರತದ ಸೆಂಟ್ರಲ್ ಪವರ್ ಮಿನಿಸ್ಟರ್ ಅಂತಲೇ ಪ್ರಸಿದ್ಧಿಯಾಗಿರುವಂತಹ RK ಸಿಂಹ ಅವರು 6ನೇ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಅಧ್ಯಕ್ಷತೆಯನ್ನು ವಹಿಸಿದರು. ಗ್ಲೋಬಲ್ ಟೆಕ್ನಾಲಜಿ ಸಮಿಟ್ 2023 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಭಾರತದಲ್ಲಿ ಆಯೋಜಿಸಲಾಗಿತ್ತು, ಗ್ಲೋಬಲ್ ಟೆಕ್ನಾಲಜಿ ಸಮಿಟ್ 2023ಯನ್ನು. G7 ಶಿಖರ ಸಮ್ಮೇಳನ 2023ನ್ನು ಎಲ್ಲಿ ಆಯೋಜಿಸಲಾಗಿತ್ತು? G7 ನೋಡಿ, ಇದು ಜಪಾನಲ್ಲಿ ಆಯೋಜಿಸಲಾಗಿತ್ತು. ಆ್ಯಕ್ಚುಲಿ ಜಿ ಗುಂಪಿನ ರಾಷ್ಟ್ರಗಳು ಇದೆಯಲ್ಲ, ಮೊದಲಿಗೆ ಇದು G6 ಆಗಿತ್ತು. ಅಂದರೆ 6 ರಾಷ್ಟ್ರಗಳನ್ನು ಒಳಗೊಂಡಂಥ ಒಂದು ಸಮಿತಿ ಆಗಿತ್ತು, ಒಂದು ಟೀಮ್ ಆಗಿತ್ತು, ಒಂದು ಸಂಘ ಆಗಿತ್ತು, ಇದು ಸಂಘಟನೆ ಆಗಿತ್ತು. ಬಟ್ 1976 ಅಲ್ಲಿ ಈ G6 ಒಂದು ಗುಂಪಿಗೆ 1976 ಅಲ್ಲಿ ಕೆನಡಾ ಬಂದು ಜಾಯ್ನ್ ಆಗುತ್ತೆ. ಕೆನಡಾದ ಸೇರ್ಪಡೆಯ ನಂತರ ಈ ಗುಂಪು G7 ಆಗಿ ಬದಲಾಯಿತು. ಈ ಅಂಶ ಕೂಡ ಗೊತ್ತಿರಲಿ. ಇನ್ನು 2023ರ ಒಂದು ಈ G7 ಶಿಖರ ಸಮ್ಮೇಳನ ಜಪಾನಲ್ಲಾದರೆ 2024ರದ್ದು ಇಟಲಿಯಲ್ಲಾಗುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ಆಸಿಯಾನ್ ಶಿಖರ ಸಮ್ಮೇಳನ 2023ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಇಂಡೋನೇಷ್ಯಾದ ಜಕಾರ್ತದಲ್ಲಿ ಆಯೋಜಿಸಲಾಗಿತ್ತು. ಸೊ ಈ ಜಕಾರ್ತ ಇಂಡೋನೇಷ್ಯಾ ದೇಶದಲ್ಲಿದೆ. ಇಂಡೋನೇಷ್ಯಾದ ಜಕಾರ್ತದಲ್ಲಿ ಆಯೋಜಿಸಲಾಗಿತ್ತು. ಮತ್ತು ಮೋಸ್ಟ್ ಆಫನ್ ಕೇಳುವಂಥ ಪ್ರಶ್ನೆ ಏನು ಕೇಳಿದ್ರೆ, ಆಸಿಯಾನ್ ಸಂಘಟನೆ ಇದೆಯಲ್ಲ, ಇದರ ಅಧ್ಯಕ್ಷರು ಯಾರು ಅಂತೇಳಿ. ಪ್ರಸ್ತುತ ಆಸಿಯಾನ್ ಅಧ್ಯಕ್ಷರು ಲೀ ಸಿನ್ ಲುಂಗ್ ಅಂತೇಳಿ. ಲೀ ಸಿನ್ ಲುಂಗ್ ಇವರು ಪ್ರಸ್ತುತ ಆಸಿಯಾನ್ ಸಂಘಟನೆ ಅಧ್ಯಕ್ಷರಾಗಿದ್ದಾರೆ. ಈ ಅಂಶ ಕೂಡ ಇಂಪಾರ್ಟೆಂಟ್ ಇದೆ. ಶಾಂಘೈ ಶಿಖರ ಸಮ್ಮೇಳನ, ಸಹಯೋಗ ಶಿಖರ ಸಮ್ಮೇಳನ 2023 ಇದನ್ನು ಯಾವ ದೇಶ ನಡೆಸ್ಕೊಡ್ತು? ಸರಿಯಾದ ಉತ್ತರ ಭಾರತ ನಡೆಸ್ಕೊಡ್ತು. Option B is the right answer. ಇದರ ಥೀಮ್ ತುಂಬ ಇಂಪಾರ್ಟೆಂಟ್ ಇದೆ ನೋಡಿ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಸಮ್ಮೇಳನಗಳ ಥೀಮನ್ನು ಕೇಳ್ತಾರೆ. ಸೊ ಈ ಶಾಂಘೈ ಶಿಖರ ಸಮ್ಮೇಳನದ, ಸಹಯೋಗ ಶಿಖರ ಸಮ್ಮೇಳನದ ಥೀಮ್ ತುಂಬ ಇಂಪಾರ್ಟೆಂಟ್ ಇದೆ. ಏನು ಕೇಳಿದ್ರೆ ಟುವಾರ್ಡ್ಸ್ ಅ ಸೆಕ್ಯೂರ್ SCO ಅಂತೇಳಿ. ಟುವಾರ್ಡ್ಸ್ ಅ ಸೆಕ್ಯೂರ್ SCO ಅಂತೇಳಿ ಈ ವರ್ಷದ ಥೀಮ್ ಆಗಿತ್ತಿದು. ಇನ್ನು ಇದರ ಮಹಾಸಚಿವರು ಯಾರು ಕೇಳಿದ್ರೆ, ಶಾಂಘಾಯಿ ಸಹಯೋಗ ಶಿಖರ ಸಮ್ಮೇಳನ ಇದರ ಮಹಾಸಚಿವರು ಜಾಂಗ್ ಮಿಂಗ್. ಇದು ಕೂಡ ಇಂಪಾರ್ಟೆಂಟ್ ಇದೆ. G20 ಶಿಖರ ಸಮ್ಮೇಳನದ 2023ರ ಅಧ್ಯಕ್ಷತೆ ವಹಿಸಿದ್ದ ದೇಶ ಯಾವುದು? ನೋಡಿ, ಇಲ್ಲಿ G20 ಅದರ ಬ್ರಾಕೆಟ್ ಅಲ್ಲಿ G21 ಅಂತೇಳಿ ಮಾಡಿದ್ದೀವಿ. ಯಾಕಂತ ಕೇಳಿದ್ರೆ ಇನ್ನು ಮುಂದೆ ಈ G20 ಇದೆಯಲ್ಲ, ಇದು G21 ಆಗುತ್ತೆ. ಯಾಕಂದ್ರೆ ಈ ವರ್ಷ ಏನು ಶಿಖರ ಸಮ್ಮೇಳನ ನಡೀತಲ್ಲ, ಈ ಶಿಖರ ಸಮ್ಮೇಳನದ ನಂತರ ಇನ್ನೊಂದು ಹೊಸ ದೇಶ, ಹೊಸದೊಂದು ಗುಂಪು ಇದಕ್ಕೆ ಆ್ಯಡ್ ಆಯಿತು. ಹೀಗೆ ಆ್ಯಡ್ ಆಗೋದ್ರ ಮೂಲಕ ಇದು G21 ಆಯಿತು. ಹಾಗಾದರೆ ಆ್ಯಡ್ ಆಗಿದ್ದು ಯಾವುದು ಅಂತೇಳಿ ನೋಡ್ತಾ ಹೋದರೆ, ಈ ವರ್ಷ ಆ್ಯಡ್ ಆಗಿದ್ದು ಆಫ್ರಿಕಾದ ಸಂಘಟನೆ, ಆಫ್ರಿಕಾ ಸಂಘಗಳು.
ಆಫ್ರಿಕಾ ಸಂಘ G20 ಶಿಖರ ಸಮ್ಮೇಳನ, G20 ಗುಂಪಿನ ಒಂದು ಸದಸ್ಯ ರಾಷ್ಟ್ರಗಳ ಪೈಕಿ G21 21ನೇ ಸದಸ್ಯ ಗುಂಪಾಗಿ ಸೇರ್ಪಡೆಯಾಯಿತು. ಇದರಲ್ಲಿ ಒಟ್ಟು 19 ದೇಶಗಳು, 2 ಸಂಘಟನೆಗಳು ಇದ್ದಾವೆ. 19 ದೇಶಗಳು ಮತ್ತು ಯುರೋಪಿಯ ಸಂಘ ಆಲ್ರೆಡಿ ಅದು ಇತ್ತು. ಈ ವರ್ಷ ಆಫ್ರಿಕಾ ಸಂಘ ಕೂಡ ಸೇರ್ಪಡೆ ಆಯಿತು. ಸೊ ಯುರೋಪಿಯ ಸಂಘ ಪ್ಲಸ್ ಆಫ್ರಿಕಾ ಸಂಘ, 19 ದೇಶಗಳು ಪ್ಲಸ್ 2 ಸಂಘಗಳು ಸಂಘಟನೆಗಳು ಸೇರಿ G21 ಆಗುತ್ತೆ, ನೆನಪಿರಲಿ. ಸೊ G21 ಈ ಶಿಖರ ಸಮ್ಮೇಳನ 2023 ಇದರ ಅಧ್ಯಕ್ಷತೆ ವಹಿಸಿದ್ದು ಯಾರು ಕೇಳಿದ್ರೆ ಅಗೈನ್ ಭಾರತ. ಭಾರತದ ಭಾರತ ಮಂಟಪಂನಲ್ಲಿ ಈ ಒಂದು ಸಮ್ಮೇಳನ ನಡೆಯುತ್ತೆ, ಭಾರತ ಮಂಟಪಂನಲ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ 141ನೇ ಸೆಷನ್ ಅನ್ನ ಎಲ್ಲಿ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ ಇದನ್ನ ಮುಂಬೈಯಲ್ಲಿ ಉದ್ಘಾಟನೆ ಮಾಡ್ತಾರೆ. Option C is the right answer, ಮುಂಬೈಯಲ್ಲಿ. ಇನ್ನು 2024ರ ಇದರ ಒಂದು ವಿಶೇಷತೆ ಏನು ಕೇಳಿದ್ರೆ, ಈ ಒಂದು 141ನೇ ಸೆಷನ್ ನಂತರ 2024ರ ಒಲಿಂಪಿಕ್ಕಿಗೆ, ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, 2024ರ ಒಲಿಂಪಿಕ್ಕಿಗೆ 5 ಹೊಸ ಆಟಗಳನ್ನು ಸೇರ್ಪಡೆ ಮಾಡಲು ತೀರ್ಮಾನ ಮಾಡಲಾಯಿತು. ಹೊಸ ಆಟಗಳ ಸೇರ್ಪಡೆಗೆ, ಕ್ರಿಕೆಟನ್ನು ಒಳಗೊಂಡಂತೆ ಉಳಿದ 4 ಹೊಸ ಆಟಗಳ ಸೇರ್ಪಡೆಗೆ ಈ ಒಂದು 141ನೇ ಸೆಷನ್ನಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಇದನ್ನು ಉದ್ಘಾಟನೆ ಮಾಡಿದ್ದು ಎಲ್ಲಿ ಕೇಳಿದ್ರೆ ಮುಂಬೈನಲ್ಲಿ. So option C is the right answer. ವಿಶ್ವ ಕೌಶಲ ಶಿಖರ ಸಮ್ಮೇಳನ 2023 ಇದೆಯಲ್ಲ, 14ನೇ ಎಡಿಷನ್, ಇದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. Option B is the right answer. NATO ಇದೆಯಲ್ಲ, ನ್ಯಾಟೋ ಈ ಶಿಖರ ಸಮ್ಮೇಳನ 2023ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ವಿಲಾನಿಯಸ್ ಅಲ್ಲಿ ಆಯೋಜಿಸಲಾಗಿತ್ತು. ವಿಲಾನಿಯಸ್ ಅಲ್ಲಿ. ಈ ವಿಲಾನಿಯಸ್ ಇದೆಯಲ್ಲ, ಇದು ಲಿಥುವೇನಿಯಾ ದೇಶದಲ್ಲಿದೆ. ಲಿಥುವೇನಿಯಾ ದೇಶದ ವಿಲಾನಿಯಸ್ ಅಲ್ಲಿ 2023ರ ನ್ಯಾಟೋ ಶಿಖರ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ನ್ಯಾಟೋ ಬಗ್ಗೆ ಕೇಳುವಂತಹ ಮೋಸ್ಟ್ ಆಫನ್ ಆಸ್ಕ್ಡ್ ಕ್ವಶನ್ ಒಂದಿದೆ. ಏನು ಕೇಳಿದ್ರೆ ನ್ಯಾಟೋದ ಮಹಾಸಚಿವರು ಯಾರಂತೇಳಿ. ನ್ಯಾಟೋದ ಮುಖ್ಯಸ್ಥರನ್ನ ಮಹಾಸಚಿವ ಅಂತ ಕರಿತೀವಿ. ಸೊ ನ್ಯಾಟೋದ ಪ್ರಸ್ತುತ ಮಹಾಸಚಿವರು ಜೇಮ್ಸ್ ಸಟೋಲಾ ಟೆನ್ಬರ್ಗ್. ಜೇಮ್ಸ್ ಸಟೋಲಾ ಟೆನ್ಬರ್ಗ್ ಅಂತೇಳಿ ತುಂಬ ಇಂಪಾರ್ಟೆಂಟ್ ಇದೆ ಇದು, ಗಮನಿಸಿ. ನೆಕ್ಸ್ಟ್ ಕ್ವಶನ್, ವಿಶ್ವ ಹಿಂದಿ ಸಮ್ಮೇಳನ 2023ನ್ನು ಆಯೋಜನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಫಿಜಿ. ಸಂಯುಕ್ತ ರಾಷ್ಟ್ರ ಜಲ ಸಮ್ಮೇಳನ 2023ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಆಯೋಜಿಸಲಾಗಿತ್ತು. Option B is the right answer. Economic Times Global Business Summit 2023ಯನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. Option A is the right answer.
ಏಳನೇ ಗ್ಲೋಬಲ್ ಎನ್ವಿರಾನ್ಮೆಂಟ್ ಫೆಸಿಲಿಟಿ 2023 ಇದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ವ್ಯಾಂಕೂವರ್, ವ್ಯಾಂಕೂವರ್ ಇದು ಕೆನಡಾದಲ್ಲಿ ಬರುತ್ತೆ. ಇದು ವ್ಯಾನ್ಕೂವರ್ ಅಂತೇಳಿ, ವೈಕೂವರ್ ಅಂತಾಗಿದೆ, ವ್ಯಾನ್ಕೂವರ್ ಕೆನಡಾದಲ್ಲಿ ಬರುತ್ತೆ. ಈ ಏಳನೇ ಗ್ಲೋಬಲ್ ಎನ್ವಿರಾನ್ಮೆಂಟ್ ಫೆಸಿಲಿಟಿ 2023ನ್ನು ವ್ಯಾನ್ಕೂವರಲ್ಲಿ, ಕೆನಡಾದಲ್ಲಿ ವ್ಯಾಂಕೂವರಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದು 1991ನಲ್ಲಿ ಸ್ಥಾಪನೆಯಾಗಿದ್ದು. 2023ನೇ ಸಾಲಿನ ವಿಶ್ವ ಕಾಫಿ ಸಮ್ಮೇಳನ, ವರ್ಲ್ಡ್ ಕಾಫಿ ಸಮಿಟ್, ಇದನ್ನ ಭಾರತದಲ್ಲಿ ಫಸ್ಟ್ ಟೈಮ್ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿ ಉತ್ತರ ಇದನ್ನು ಭಾರತದ ಬೆಂಗಳೂರಲ್ಲಿ ಆಯೋಜನೆ ಮಾಡಲಾಗಿತ್ತು. Option B is the right answer. Ukraine ಶಾಂತಿ ಶಿಖರ ಸಮ್ಮೇಳನ 2023ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಇದು ಎಲ್ಲಿ ನಡೀತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಸೌದಿ ಅರೇಬಿಯಾದ ಜೆದ್ದಾನಲ್ಲಿ ನಡೀತು. ಸೌದಿ ಅರೇಬಿಯಾದ ಜೆದ್ದಾನಲ್ಲಿ ನಡೀತು. Option B is the right answer. ASEAN ದೇಶಗಳ ಪಾರಂಪರಿಕ ಔಷಧಗಳ ಸಮ್ಮೇಳನ, ವೆರಿ ವೆರಿ ಇಂಪಾರ್ಟೆಂಟ್, ಇದು ಎಲ್ಲಿ ನಡೀತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಭಾರತದಲ್ಲಿ ನಡೀತು. Option C is the right answer. ಮೊದಲ ವಿಶ್ವ ಬೌದ್ಧ ಸಮ್ಮೇಳನ 2023 ಎಲ್ಲಿ ನಡೀತು? ಸರಿಯಾದ ಉತ್ತರ ಭಾರತದಲ್ಲಿ ನಡೀತು 2023ರಲ್ಲಿ. Option B is the right answer. ವಿಶ್ವ ಮಿಲೆಟ್ ಸಮ್ಮೇಳನ ಶ್ರೀ ಅನ್ನ ಯೋಜನೆ ಇದೆಯಲ್ಲ, ಇದನ್ನು ಎಲ್ಲಿ ಉದ್ಘಾಟಿಸಲಾಯಿತು? ನೋಡಿ, ಮಿಲೆಟ್ ಸಮ್ಮೇಳನಕ್ಕೆ ಇರುವಂಥ ಹೆಸರು ಏನು ಕೇಳ್ತಾರೆ, ಶ್ರೀ ಅನ್ನ ಅಂತೇಳಿ ನೆನಪಿರಲಿ. ಇದನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಕೇಳಿದ್ರೆ ನವದೆಹಲಿಯಲ್ಲಿ. ನವದೆಹಲಿಯಲ್ಲಿ ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಇದನ್ನ ಉದ್ಘಾಟನೆ ಮಾಡ್ತಾರೆ. Option D is the right answer. Digital Swasthya Par ವಿಶ್ವ ಸಮ್ಮೇಳನ 2023ಯನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಇದನ್ನ ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು, ನವದೆಹಲಿಯಲ್ಲಿ. ನೋಡಿ, ಇದರ ಒಂದು ಅಧ್ಯಕ್ಷತೆ ವಹಿಸಿದ್ದು ಮನಸುಖ ಮಾಂಡವೀಯ ಅವರು. ಇನ್ನು ಸ್ವಾಸ್ಥ್ಯ ಪರಿವಾರ ಮಂತ್ರಿ ಆಗಿದ್ದಾರೆ ಇವರು. ಮನಸುಖ ಮಾಂಡವೀಯ ಇದನ್ನ ಅಧ್ಯಕ್ಷತೆ ವಹಿಸ್ತಾರೆ, ಮನಸುಖ ಮಾಂಡವೀಯ. ಸೊ ಇವರು ಭಾರತದ ಸ್ವಾಸ್ಥ್ಯ ಪರಿವಾರ ಕಲ್ಯಾಣ ಮಂತ್ರಿ ಆಗಿದ್ದಾರೆ, ಭಾರತದ ಕೇಂದ್ರ ಸರ್ಕಾರದ. ಸೊ ಇದು ನಡೆದಿದ್ದು ಎಲ್ಲಿ ಕೇಳಿದ್ರೆ ನವದೆಹಲಿಯಲ್ಲಿ. Option D is the right answer. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒನ್ ವರ್ಲ್ಡ್ TB ಶಿಖರ ಸಮ್ಮೇಳನ, ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್ ಶಿಖರ ಸಮ್ಮೇಳನ 2023ನ್ನು ಎಲ್ಲಿ ಉದ್ದೇಶಿಸಿ ಮಾತನಾಡಿದರು? ಸರಿಯಾದ ಉತ್ತರ ವಾರಣಾಸಿ. Option C is the right answer.
2023ನೇ ಸಾಲಿನ ಅರಬ್ ಲೀಗ್ ಶಿಖರ ಸಮ್ಮೇಳನವನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಸೌದಿ ಅರೇಬಿಯಾದ ಜೆದ್ದಾದಲ್ಲಿ ಆಯೋಜಿಸಲಾಗಿತ್ತು. ಈ ಜೆದ್ದಾ ಬರೋದು ಸೌದಿ ಅರೇಬಿಯಾದಲ್ಲಿ. 2023ನೇ ಸಾಲಿನ ಅರಬ್ ಲೀಗ್ ಶಿಖರ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಈ ಶಿಖರ ಸಮ್ಮೇಳನದ ವಿಶೇಷತೆ ಏನು ಕೇಳಿದ್ರೆ, ಸತತ 12 ವರ್ಷಗಳ ನಂತರ, 12 ವರ್ಷಗಳ ನಂತರ ಸಿರಿಯಾ ದೇಶವನ್ನು ಈ ಅರಬ್ ಲೀಗ್ಗೆ ಸೇರಿಸುವಂತಹ ಒಂದು ತೀರ್ಮಾನ ತೆಗೆದುಕೊಳ್ಳಲಾಯಿತು. ಯಾವ ದೇಶ ಅಂದರೆ ಸಿರಿಯಾ ದೇಶ. ಕೇಳ್ತಾರೆ ಎಕ್ಸಾಮಲ್ಲಿ, 2023ನೇ ಸಾಲಿನ ಅರಬ್ ಲೀಗ್ ಶಿಖರ ಸಮ್ಮೇಳನದಲ್ಲಿ ಯಾವ ದೇಶವನ್ನು ಸೇರಿಸಲು ತೀರ್ಮಾನಿಸಲಾಯಿತು ಅಂತೇಳಿ ಸಿರಿಯಾ ಅಂತೇಳಿ ಗೊತ್ತಿರಲಿ. ವಿಶ್ವ ಸತತ ವಿಕಾಸ್ ಶಿಖರ್ ಸಮ್ಮೇಳನ 2023ರನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಬಿ, ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ವಿಶ್ವ ಸರ್ಕಾರ ಶಿಖರ ಸಮ್ಮೇಳನ, ಸರ್ಕಾರ ಗೌರ್ಮೆಂಟ್ ಶಿಖರ್ ಸಮ್ಮೇಳನ 2023ಯನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಇದನ್ನ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈನಲ್ಲಿ, UAEನ ದುಬೈನಲ್ಲಿ ಆಯೋಜನೆ ಮಾಡಲಾಗಿತ್ತು. 2023ನೇ ಸಾಲಿನ ಹಿಂದೂ ಮಹಾಸಾಗರ ಸಮ್ಮೇಳನವನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಬಾಂಗ್ಲಾದೇಶದ ಢಾಕಾದಲ್ಲಿ ಆಯೋಜನೆ ಮಾಡಲಾಗಿತ್ತು. ಬಾಂಗ್ಲಾದ ಢಾಕಾದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದು ಫಸ್ಟ್ ಎಲ್ಲಿ ಶಿಖರ ಸಮ್ಮೇಳನ ಆಗಿದ್ದು ಕೇಳಿದ್ರೆ ಸಿಂಗಾಪುರಲ್ಲಿ. 15ನೇ ಬ್ರಿಕ್ಸ್ ಶಿಖರ ಸಮ್ಮೇಳನ 2023ರನ್ನು ಎಲ್ಲಿ ಆಯೋಜಿಸಲಾಗಿತ್ತು? Very very important question. ಸರಿಯಾದ ಉತ್ತರ ಜೊಹಾನ್ಸ್ಬರ್ಗಲ್ಲಿ ಆಯೋಜಿಸಲಾಗಿತ್ತು. ಈ ಜೊಹಾನ್ಸ್ಬರ್ಗ್ ಇದೆಯಲ್ಲ, ಇದು ದಕ್ಷಿಣ ಆಫ್ರಿಕಾದಲ್ಲಿ ಬರುತ್ತೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಯಸೀನಾ ಡೈಲಾಗ್ 2023ಯನ್ನು ಎಲ್ಲಿ ಉದ್ಘಾಟಿಸಿದರು? ಸರಿಯಾದ ಉತ್ತರ ನವದೆಹಲಿಯಲ್ಲಿ ಉದ್ಘಾಟಿಸಿದರು. ಇದರ ಬಗ್ಗೆ ಇರುವಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಈ ಒಂದು ರಾಯಸೀನಾ ಡೈಲಾಗ್ 2023ಗೆ ಭಾರತಕ್ಕೆ ಒಬ್ಬ ಮುಖ್ಯ ಅತಿಥಿಯನ್ನು ಆಹ್ವಾನಿಸಿದರು. ಇದರಲ್ಲಿ ಭಾಗವಹಿಸಿದಂತಹ ಮುಖ್ಯ ಅತಿಥಿ ಯಾರು ಕೇಳಿದ್ರೆ ಇಟಲಿಯ ಪ್ರಧಾನಮಂತ್ರಿಯಾದಂತಹ Giorgia Meloni. Meloni prime minister Modi ಬಗ್ಗೆ ತುಂಬ ನಾವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತೀವಿ. ಸೊ ಈ ಮೆಲಾನಿ ಅವರು, ಜಾರ್ಜಿಯೋ ಮೆಲಾನಿ ಅವರು ಇಟಲಿಯ ಪ್ರಧಾನಮಂತ್ರಿ. ಇವರು ರಾಯಸೀನಾ ಡೈಲಾಗ್ 2023ಗೆ ಗೆಸ್ಟಾಗಿ ಬಂದಿದ್ದರು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಮೂರನೇ Global Maritime India Summit 2023ಯನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಕಲ್ಕತ್ತಾ, ಜಮ್ಮು ಕಾಶ್ಮೀರ್, ಮುಂಬೈ, ನವದೆಹಲಿ. ಸ್ನೇಹಿತರೆ, ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಉಳಿದಿರುವ 30 ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, Police Constable exams 2024, ಮುಂದಿನ ವರ್ಷದಲ್ಲಿ ಬರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗಾಗಿ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.